ಹೇಳಕ್ ಹೋಗೋದಿಲ್ಲ, ಆದರೂ ಕೂಡ ನನ್ನ ಜವಾಬ್ದಾರಿ ಇದೆ. ನಾನು ಈಗ ಪ್ರದೀಪ್ ಅವರನ್ನ ಇಲ್ಲಿ ಶಾಸಕರಾಗಿ ಅಭ್ಯರ್ಥಿ ಮಾಡಬೇಕು ಅಂತಕ್ಕಂಥದ್ದು ನಾನು ಮಾಡಿದಂಥ ಪ್ರಯತ್ನ. ನನ್ನ ಜೊತೆಯಲ್ಲಿ ಶಿವಶಂಕರ್ ರೆಡ್ಡಿ ಅವರು, ನನ್ನ ತೀರ್ಮಾನ ಜೊತೆಯಲ್ಲಿ ಅವರು ಇದ್ದರು. ನಾವಿಬ್ಬರು ಚರ್ಚೆ ಮಾಡಿ ಇದನ್ನು ನಾವು ಹೈಕಮಾಂಡ್ಗೆ ಹೇಳಿ ಪ್ರದೀಪ್ ಅವರಿಗೆ ಅವಕಾಶ ಕೊಟ್ವಿ. ಪ್ರದೀಪ್ ಅವರಿಗೆ ಜನನೂ ಆಶೀರ್ವಾದ ಮಾಡಿದ್ರು. ಹಿಂದೆ ಇದ್ದಂಥ ಮಂತ್ರಿಗಳ ಮೇಲೆ ಭಾಳಷ್ಟು ಬೇಸರ ಇದ್ದಿದ್ದರಿಂದ ಪ್ರದೀಪ್ ಅವ್ರಿಗೊಂದು ಅವಕಾಶ ಮಾಡಿಕೊಟ್ರು. ರಾಜಕಾರಣ ವಸ್ತು ಪ್ರದೀಪ್ಗೆ. ನಾನು ಹಲವಾರು ಸಂದರ್ಭದಲ್ಲಿ ಪ್ರದೀಪ್ ಅವ್ರಿಗೆ ಹೇಳಿದ್ದೆ, ಸ್ವಲ್ಪ ರಾಜಕಾರಣ ಅದು ಕಲಿಬೇಕು, ಸ್ವಲ್ಪ ತಾಳ್ಮೆ ಇರಬೇಕು ಅಂತಕ್ಕಂಥದ್ದು. ಇದು ಗೊಂದಲ ಪ್ರಾರಂಭದಲ್ಲೇ ಆಯಿತು. ನಾನು 2-3 ಸಭೆಗಳನ್ನು ಮಾಡಿ ಅವ್ರಿಗೆಲ್ಲರಿಗೂ ಸಮಾಧಾನ ಮಾಡಿ ಹೊಸದು ಕಲಿತಾರೆ ಮಾಡ್ತಾರೆ ಅಂತ ಹೇಳಿದೆ. ಆದರೆ ನಾನು ನಿರಂತರವಾಗಿ ಅವರಿಗೆ ಹೇಳ್ತಾ ಹೋದೆ. ಆದರೆ ಕೆಲವು ಹೇಳಿಕೆಗಳು ಅವರು ಕೊಡುವಂಥದ್ದು ಸ್ವಲ್ಪ ಅದು ಯಾಕೆ ಆ ಥರ ಹೇಳಿಕೆ ಕೊಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ನಾನು ಹೇಳೋಷ್ಟು ಹೇಳಿ ನಾನು ಮತ್ತೆ ಅವ್ರಿಗೆ ಹೆಚ್ಚು ಹೇಳುವಂಥದ್ದಕ್ಕೆ ನಾನು ಸ್ವಲ್ಪ ನನಗೆ ಆದಂಥ ಒಂದು ಇತಿಮಿತಿಗಳಲ್ಲಿ ನಾನು ಸುಮ್ಮನೆ ಆಗ್ಬಿಟ್ಟೆ, ನಾನು ಹೇಳಕ್ಕೆ ಹೋಗಲಿಲ್ಲ. ಆದರೆ ನಾನು ಆ ರೀತಿ ಆಗೋವಂಥದ್ದು ಸರಿಯಲ್ಲ, ಬೆಳವಣಿಗೆಗಳು ಸರಿಯಿಲ್ಲ. ಪ್ರದೀಪ್ ಅವರು ಕೂಡ ಈಗ ಎಲ್ಲ ನಾಯಕರು ಜೊತೆಯಲ್ಲಿ ಕೆಲಸ ಮಾಡಿದ್ರೇ ಮತ ಬರೋದು. ಇವತ್ತು ಇಷ್ಟೆಲ್ಲ ನಮ್ಮ ನಾಯಕರಿದ್ದಾರೆ, ಈಗ ಮತದಾರರು ಬೇರೆ ಕಡೆ ಇರ್ತಾರೆ. ನಮ್ಮ ಸ್ಥಳೀಯವಾಗಿ ಆ ಭಾಗದಲ್ಲಿ ಮುಖಂಡರು ಇದ್ದು ಬೂತ್ ಮಟ್ಟದಲ್ಲಿ ಮತ್ತೊಂದು ಮಟ್ಟದಲ್ಲಿ ನಮ್ಮ ಪಾಂಪ್ಲೆಟ್ ಎತ್ಕೊಂಡು ಕೊಡುವಂಥದ್ದು, ನಾವು ಮನೆ ಮನೆಗೂ ಪಾಂಪ್ಲೆಟ್ ಕೊಡ್ಲಿಕ್ಕೆ ಆಗೋದಿಲ್ಲ. ಯಾವಾಗಲೂ ಒಂದು ವಿರುದ್ಧವಾದಂಥ ಗಾಳಿ ಮತ್ತೊಂದು ಬಂದಂಥ ಸಂದರ್ಭದಲ್ಲಿ ಚುನಾವಣೆ ಗೆಲ್ಲೋದು ಬೇರೆ ವಿಚಾರ. ನಾವೇ ಜವಾಬ್ದಾರಿ ಸ್ಥಾನದಲ್ಲಿದ್ದು ನಾಳೆ ಜನ ನಮ್ಮ ಒಂದು ಏನು ಕಾರ್ಯ ವೈಖರಿಯನ್ನ ನಾವು ಏನು ಆ ಜವಾಬ್ದಾರಿ ಸ್ಥಾನದಲ್ಲಿ ಕೂತು ನಮ್ಮ ಕೆಲಸ ಕಾರ್ಯಗಳೇನಿದೆ ಅಂತ ನಮ್ಮನ್ನ ಅಳತೆ ಮಾಡ್ತಾರೆ. ಅದರಿಂದ ಇನ್ನೊಬ್ಬರನ್ನ ನೋಡಿ ನಮಗೆ ಓಟ್ ಕೊಡೋದು. ಇವತ್ತು ನಾನು ಶಾಸಕನಾಗಿದ್ದೀನಿ, ಮಂತ್ರಿ ಇದ್ದೀನಿ ಅಂದ್ರೆ ನನ್ನ ಕ್ಷೇತ್ರದಲ್ಲಿ ನಾನು ಮಾಡಿರ್ತಕ್ಕಂಥ ಕೆಲಸವನ್ನ ನೋಡಿ ಅದರ ಆಧಾರದ ಮೇಲೆ ಜನ ಓಟ್ ಕೊಡೋದು. ಮತ್ತೊಬ್ಬರಿದ್ದಾಗ, ನಾನು ಇಲ್ಲದೆ ಇದ್ದಾಗ, ಇನ್ನೊಬ್ಬರಿದ್ದಾಗ ಅವ್ರದ್ದು ನೋಡಿ ನನಗೆ ಅವ್ರು ಸರಿ ಇದ್ರೆ ಅವ್ರು ಕೊಡ್ತಾರೆ, ಸರಿ ಇಲ್ಲ ಅಂದ್ರೆ ಇನ್ನೊಬ್ರು ಕೊಡ್ತಾರೆ ಅಂತ ಒಂದು ಇವತ್ತು ಅವರು ಅವರ ಒಂದು ಕಾರ್ಯವೈಖರಿ, ಅವ್ರು ಯಾವ ರೀತಿ ಜನರ ಜೊತೆ ಇರ್ತಾರೆ, ಯಾವ ರೀತಿ ನಾಯಕರನ್ನ ನಡ್ಸ್ಕೊಳ್ತಾರೆ, ಇವೆಲ್ಲ ಜನ ನೋಡ್ತಾ ಇರ್ತಾರೆ. ನಾನು ಅವ್ರಿಗೆ ಹಲವಾರು ಬಾರಿ ಹೇಳಿದ್ದೆ. ಆದರೆ ಅವರು ಸ್ವಲ್ಪ ಎಲ್ಲೋ ಒಂದ್ ಕಡೆ ಇನ್ನ ಅವ್ರಿಗೆ ರಾಜಕಾರಣ ಹೊಸ್ತಿರೋದ್ರಿಂದ ಸ್ವಲ್ಪ ದುಡ್ಕುವಂಥದ್ದು ಸ್ವಭಾವ. ಅದನ್ನು ನಾನು ಅವ್ರನ್ನ ವಿರೋಧ ಮಾಡ್ತಾ ಇರ್ತಕ್ಕಂಥವ್ರಿಗೆ ಹೇಳಿದ್ದೀನಿ, ನೋಡಿ ಸ್ವಲ್ಪ ಅವ್ರಿಗೂ ಹೊಸ್ತಿದೆ, ನೀವು ಸ್ವಲ್ಪ ಅವ್ರಿಗೆ ಅವಕಾಶ ಕೊಡಬೇಕು, ನೀವು ಏಕಾಏಕಿ ಅದು ಇದು ಮಾತಾಡುವಂಥದ್ದು ಸರಿ ಇಲ್ಲ ಅಂತಕ್ಕಂಥದ್ದು ನಾನು ಅವ್ರಿಗೆ ಹೇಳಿದ್ದೀನಿ. ನಾನು ಅವ್ರಿಗೆ ಯಾರಿಗೂ ಬೆಂಬಲ ಕೊಡುವಂಥದ್ದು ಮತ್ತೊಂದು ಕೆಲಸ ನಾನು ಮಾಡಿಲ್ಲ. ಆದರೆ ಒಂದೆಲ್ಲ ಅಂದ್ರೆ ಎಲ್ಲರೂ ಹಿಂದೆ ಚಿಕ್ಕಬಳ್ಳಾಪುರದಲ್ಲಿ ಇವರೆಲ್ಲರೂ ನಾಯಕರು ಕಾಂಗ್ರೆಸ್ ಪಕ್ಷದಲ್ಲಿ ಗಟ್ಟಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ವಿವಿಧ ಜವಾಬ್ದಾರಿಗಳನ್ನು ತೆಗೆದುಕೊಂಡಿರ್ತಕ್ಕಂಥವ್ರು.
ಅದನ್ನ ಕಣ್ಣಾರೆ ನೋಡಿ ಅವರು ಕೂಡ ಅವರಿಗೆ ಅಲ್ಲಿ ಅವ್ರನ್ನ ಕೈ ಬಿಡುವಂಥದ್ದು ಅಥವಾ ಅವರು ದೂರ ಇಡುವಂಥದ್ದು ತಪ್ಪಾಗುತ್ತೆ. ಇವತ್ತು ಯಾವುದೇ ಒಂದು ಒಂದು ಕುಟುಂಬದಲ್ಲೇ ಇವತ್ತು ನಾನಾ ರೀತಿ ಸಮಸ್ಯೆಗಳು ಬರ್ತವೆ. ಆ ಸಮಸ್ಯೆಗಳು ಬಂದಂತಹ ಸಂದರ್ಭದಲ್ಲಿ ನಾವು ಕುಟುಂಬದ ಯಜಮಾನರು, ಇವತ್ತು ಪ್ರದೀಪ್ ಅಲ್ಲಿ ಚಿಕ್ಕಬಳ್ಳಾಪುರದ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಶಾಸಕರು, ಒಂದು ರೀತಿ ಅವರು ಯಜಮಾನರ ಲೆಕ್ಕದಲ್ಲಿ. ಎಲ್ಲ ಒಂದ್ ಕಡೆ ಅವ್ರು ಯಾರಾದ್ರೂ ಅಕಸ್ಮಾತ್ ಇಲ್ಲ ಇವ್ರದೇ ತಪ್ಪು ಅಂತಾರೋ ಅವ್ರದೇ ತಪ್ಪು ಅಂತಾರೋ, ಒಂದ್ ಹೆಜ್ಜೆ ನಾವೇ ಕೆಳಗಿಳಿಬೇಕಾಗತ್ತೆ. ನಾವು ಕ್ಷಮಾಪಣೆ ಮಾಡ್ತಕ್ಕಂಥದ್ದು ನಾವು ಕಲಿಬೇಕಾಗತ್ತೆ. ರಾಜಕಾರಣದಲ್ಲಿ ಇವತ್ತು ಬಹಳ ನಮ್ಮನ್ನು ಎಲ್ಲರೂ ಹೊಗಳ್ತಾ ಇರಬೇಕು, ಹೊಗಳ್ಕೊಂಡೇ ಇರ್ತಾರೆ ಅಂತಕ್ಕಂಥ ನಿರೀಕ್ಷೆ ಇಟ್ಕೊಳ್ಳುವಂಥದ್ದು ತಪ್ಪಾಗುತ್ತೆ. ಯಾಕೆ ಅಕಸ್ಮಾತ್ ನಮ್ಮವರೇ ನಮ್ಮ ಬಗ್ಗೆ ಮಾತಾಡಿದ್ರು, ಅಕಸ್ಮಾತ್ ಏನೋ ಗೊತ್ತಿಲ್ದಿರೋನೋ ಗೊತ್ತಿದ್ದೋ ಮಾತಾಡಿದ್ರು, ನಾವು ಒಂದು ವಿಶಾಲ ಮನೋಭಾವ ಇರಬೇಕು, ನಾವು ಕ್ಷಮಾಪಣೆ ಮಾಡುವಂಥದ್ದು ಇರಬೇಕು. ಬಹುಶಃ ಅದು ಪ್ರದೀಪ್ ಅವರು ಸ್ವಲ್ಪ ಅಳವಡಿಸ್ಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಸುಮ್ಮನೆ ನಾವು ಅವ್ರು ಯಾರೋ ಹೇಳಿಕೆ ಕೊಟ್ಟರು ಅಂತ ಅವ್ರನ್ನ ಮತ್ತಷ್ಟು ದ್ವೇಷ ಮಾಡುವಂಥದ್ದು ಮತ್ತೊಂದು ಮಾಡೋದು ಬಹುಶಃ ರಾಜಕಾರಣದಲ್ಲಿ ಅದು ನಡೆಯೋದಿಲ್ಲ. ಮತ್ತು ಯಾರು ಶಾಶ್ವತ ಆದಂಥ ಶತ್ರುಗಳಲ್ಲ ರಾಜಕಾರಣದಲ್ಲಿ, ಯಾರು ಶಾಶ್ವತ ಆದಂಥ ಮಿತ್ರಗಳು ಅಲ್ಲ. ಅದರಿಂದ ಇದು ಎಲ್ಲೋ ಒಂದ್ ಕಡೆ ಇದು ಸರಿ ಆಗ್ಬೇಕಾಗತ್ತೆ. ಅದಕ್ಕೆ ಪ್ರದೀಪ್ ಅವರ ಸಹಕಾರನೂ ಬೇಕಾಗತ್ತೆ. ದ್ವೇಷ ಸಾಧಿಸುವಂಥದ್ದು ಒಳ್ಳೇದಲ್ಲ. ಎಲ್ಲರೂ ಅವತ್ತು ಅವ್ರನ್ನ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ನಾನು, ಶಿವಶಂಕರ್ ರೆಡ್ಡಿ ಅವರು ಇವರೆಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಪ್ರದೀಪ್ ಅವರನ್ನ ಇಲ್ಲಿ ಅಭ್ಯರ್ಥಿ ಮಾಡ್ತೀವಿ ಅಂತ ಹೇಳಿ ಇವರೆಲ್ಲರ ಒಪ್ಪಿಗೆ ಪಡ್ಕೊಂಡು ನಾವು ಆ ಸಂದರ್ಭದಲ್ಲಿ ಹೈಕಮಾಂಡು ಮತ್ತೊಂದು ಕಡೆ ಅವರಿಗೆ ಟಿಕೆಟ್ ಕೊಡಬೇಕು, ಅವರಿಗೆ ಶಾಸಕರಾಗಿ ಮಾಡುವಂಥ ಒಂದು ಅಭ್ಯರ್ಥಿಯಾಗಿ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದ್ವಿ. ಇದು ಎಲ್ಲೋ ಒಂದ್ ಕಡೆ ಸ್ವಲ್ಪ ಒಂದು ಅತಿರೇಕಕ್ಕೆ ಹೋಗ್ತಾ ಇದೆ. ಅದನ್ನ ಸರಿಪಡಿಸುವಂಥದ್ದು ವಿಷಯ. ನಾವೆಲ್ಲ ಈಗ DCC bank ಚುನಾವಣೆಯ ಪ್ರಕ್ರಿಯೆಯಲ್ಲಿ ನಾವು ಸ್ವಲ್ಪ ಬ್ಯುಸಿ ಇದ್ದೀವಿ, ಅದರ ಕಡೆ ಗಮನ ಇದೆ. ಬಹುಶಃ ಅದೆಲ್ಲ ಆದ್ಮೇಲೆ ಒಂದು ಪ್ರದೀಪ್ ಅವರು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಖಂಡಿತ ಅದನ್ನ ಎಲ್ಲರನ್ನೂ ಕೂರಿಸಿ ಸರಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ನಿನ್ನೆ ಅಂಬೇಡ್ಕರ್.